ಹಾಯ್ ಫ್ರೆಂಡ್ಸ್, ನಾನು Ashwini from Mangalore. Welcome back to my channel. Friends, ನಾನಿವತ್ತು ಇಂದಿನ ಕಾಲದಲ್ಲಿ ಧರ್ಮ ಶಿಕ್ಷಣ ತರಗತಿಯ ಅಗತ್ಯವೇನು ಎನ್ನುವ ವಿಷಯದ ಬಗ್ಗೆ ಸ್ವಲ್ಪ ಮಾತನಾಡ್ತೇನೆ. ಮೊದಲಿಗೆ ಒಂದು ಮಾತನ್ನು ಹೇಳಲಿಕ್ಕೆ ಇಚ್ಛಿಸ್ತೇನೆ. ನಾನು ಒಬ್ಬಳು ಧರ್ಮ ಶಿಕ್ಷಣ ತರಗತಿಯ ವಿದ್ಯಾರ್ಥಿನಿ ಅಂತ ನೀವೆಲ್ಲ ಅಂದ್ಕೊಳ್ಬಹುದು. ಈ ವಯಸ್ಸಿನಲ್ಲಿ ಏನು ವಿದ್ಯಾರ್ಥಿನಿ ಅಂತ ಹೇಳ್ತಾ ಇದ್ದಾರಲ್ಲ ಇವರು, ಇವರೇನು ಸ್ಕೂಲಿಗೆ ಹೋಗ್ತಾ ಇದ್ದಾರಾ ಅಂತ, ಅಥವಾ ಕಲಿತಾ ಇದ್ದಾರಾ, ಈ ವಯಸ್ಸಿನಲ್ಲಿ ಕಲಿಬೇಕು ಅಂತ ಏನು ಇವರಿಗೆ ಅಗತ್ಯವಿದೆ ಅಂತ ಅಂದ್ಕೊಳ್ಬಹುದು. ಆದರೆ ಒಂದು ವಿಷಯ ಹೇಳ್ತೇನೆ ಫ್ರೆಂಡ್ಸ್, ಕಲೀಲಿಕ್ಕೆ ವಯಸ್ಸು ಬೇಕು ಅಂತ ಇಲ್ಲ. ಮನಸ್ಸೊಂದಿದ್ರೆ, ಕಲಿಯುವ ಛಲ ಇದ್ದರೆ ಯಾವ ವಯಸ್ಸಿನಲ್ಲಿಯೂ ಕೂಡ ಕಲಿಬಹುದು. ನಾನು ಮೊದಲಿಗೆ ಧರ್ಮಶಿಕ್ಷಣ ತರಗತಿ ಅಂತ ನನಗೆ ಗೊತ್ತಿರಲಿಲ್ಲ. ಅಂದರೆ ಅದು ಹೇಗಿರ್ತದೆ, ಅಲ್ಲಿ ಏನು ಮಾಡ್ತಾ ಮಾಡ್ತಾರೆ ಧರ್ಮಶಿಕ್ಷಣ ತರಗತಿಯಲ್ಲಿ, ಅದೆಲ್ಲ ಏನು ವಿಷಯವೇ ನನಗೆ ಗೊತ್ತಿರಲಿಲ್ಲ. ನನ್ನ ಮೈಂಡ್ ಕೂಡ ಬ್ಲ್ಯಾಂಕ್ ಆಗಿತ್ತು. ಇದರ ಯಾವುದೇ ಒಂದು ವಿಷಯ ಕೂಡ ನನಗೆ ಗೊತ್ತಿರಲಿಲ್ಲ. ನನ್ನ ಮಗನನ್ನು ಭಜನೆ ಕ್ಲಾಸಿಗೆ ಹಾಕಬೇಕು ಅಂತ ಒಂದು ಮನಸ್ಸಿನಲ್ಲಿ ಆಲೋಚನೆ ಇತ್ತು. ಸೊ ಹಾಗಾಗಿ ನಮ್ಮ ಮನೆಯ ಹತ್ತಿರ ಹತ್ತಿರ ಅಂದರೆ ಸ್ವಲ್ಪ ಡಿಸ್ಟೆನ್ಸ್ ಇದೆ, ಅದು ಪ್ರತಿ ವಾರ ಮಂಗಳವಾರದ ಹೊತ್ತು ಧರ್ಮ ಶಿಕ್ಷಣ ತರಗತಿ ಆಗ್ತದೆ. ನನಗೆ ಗೊತ್ತಿರುವ ಪ್ರಕಾರ ಅಲ್ಲಿ ಭಜನೆ Class ಉಂಟು ಅಂತ ನನ್ನ ಮಗನನ್ನು ಸೇರಿಸಲಿಕ್ಕೆ ಹೋದದ್ದು. ಸೊ ಹೋದ ನಂತರ ನನಗೆ ಗೊತ್ತಾಯಿತು ಅಲ್ಲಿ ಭಜನೆ ತರಗತಿ, ಕುಣಿತ ಭಜನೆ ಹಾಗೂ ಧರ್ಮ ಶಿಕ್ಷಣ ತರಗತಿ ಆಗ್ತದೆ ಅಂತ. ನನ್ನ ಮಗನನ್ನು ಬಿಟ್ಟು ಬರಲಿಕ್ಕೆ ಆಗುದಿಲ್ಲ, ಯಾಕಂದರೆ ಸಣ್ಣ ಮಗ, ಆಗ ಯು ಕೆ ಜಿಯಲ್ಲಿ ಇದ್ದವನು. ಅಂದರೆ ಏಪ್ರಿಲಲ್ಲಿ ನಾನು ಜಾಯಿನ್ ಮಾಡಿದ್ದು, ಈಗ ನೆಕ್ಸ್ಟ್ ಮಂತಿಗೆ ಒನ್ ಇಯರ್ ಆಗ್ತದೆ. ಆದರೆ ಒನ್ ಇಯರ್ ಬಿಡಿ, ಆರು ತಿಂಗಳಲ್ಲೇ ಅವನು ಶ್ಲೋಕ, ಪಂಚಘೋಷಗಳು, ಭಗವದ್ಗೀತೆ ಎಲ್ಲ ಸರಾಗವಾಗಿ ಹೇಳಲಿಕ್ಕೆ ಹೇಳ್ತಾ ಇದ್ದ. ಸೊ ಇದೆಲ್ಲ ಆ ಧರ್ಮಶಿಕ್ಷಣ ತರಗತಿಯ ಮಹತ್ವ ಅಥವಾ ಅದರ ಮಹಿಮೆ ಅಂತಲೇ ಹೇಳಬಹುದು. ಸೊ ಧರ್ಮಶಿಕ್ಷಣ ತರಗತಿ ನಾವು ಕೊಲ್ಯದಲ್ಲಿ ಹೋಗುದು, ಕೊಲ್ಯದಲ್ಲಿರುವ ಕ್ಲಾಸಿಗೆ ಹೋಗುದು. ನಾರಾಯಣ ಗುರು ಮಂದಿರದಲ್ಲಿ ಧರ್ಮಶಿಕ್ಷಣ ತರಗತಿ ನಡೀತಾ ಇರುವುದು. ಅಂದರೆ ಅಲ್ಲಿ ಹೋಗಲಿಕ್ಕೆ ವಾಕೇಬಲ್ ಡಿಸ್ಟೆನ್ಸ್ ಅಂದ್ರೆ ಒಂದು ಹದಿನೈದು ನಿಮಿಷನಾದರೂ ನಡೀಲಿಕ್ಕೆ ಸಿಗ್ತದೆ. ಅದು ಕೂಡ ರಾತ್ರಿ ಎಂಟು ಗಂಟೆಯಿಂದ, ಅಂದರೆ ಏಳು ಗಂಟೆಯಿಂದ ಎಂಟು ಗಂಟೆಯ ತನಕ ನಡೆಯುವುದು. ಎಂಟು ಗಂಟೆಯ ನಂತರ ಎಂಟೂವರೆ ತನಕ ಕುಣಿತ ಭಜನೆ ತರಗತಿ ಆಗ್ತದೆ. ಆದರೂ ರಾತ್ರಿ ಆದರೂ ಪರವಾಗಿಲ್ಲ ಅಂತ ನಾನು ಸಣ್ಣ ಮಗನನ್ನು ಮನೆಯಲ್ಲಿ ಬಿಟ್ಟು, ಅತ್ತೆ ಮತ್ತು ನಮ್ಮ ಯಜಮಾನರು ನೋಡ್ಕೊಳ್ತಾರೆ, ಸೊ ಅವರ ಹತ್ತಿರ ಬಿಟ್ಟು ನಾನು ನನ್ನ ದೊಡ್ಡ ಮಗನನ್ನು ಕರ್ಕೊಂಡು ಹೋಗುದು. ಸೊ ಈ ಭಜನೆ ತರಗತಿ ಆದ ನಂತರ ನಾನೇ ನನ್ನ ಮಗನನ್ನು ರಿಟರ್ನ್ ಮನೆಗೆ ಕರ್ಕೊಂಡು ಬರೋದು. ಇನ್ನು ಇಲ್ಲಿ ಖಾಲಿ ಭಜನೆ ಮಾತ್ರ ಅಲ್ಲ, ಎಂಟು ಗಂಟೆಯ ನಂತರ ಕುಣಿತ ಭಜನೆ ಕೂಡ ಕಲಿಸ್ತಾ ಕಲಿಸ್ತಾರೆ. ಹಾಗೆಯೇ ಧರ್ಮ ಶಿಕ್ಷಣ ತರಗತಿ ಕೂಡ ನಡೀತದೆ. ಹಾಗಾದರೆ ಈ ಧರ್ಮ ಶಿಕ್ಷಣ ತರಗತಿ ಏನು, ಈ ಕಾಲದಿನ ಈ ಕಾಲದಲ್ಲಿರುವ ಮಕ್ಕಳಿಗೆ ಅದರ ಅಗತ್ಯವೇನು ಅಂತ ನೀವು ಅಂದ್ಕೊಳ್ಬಹುದು.
ನನಗೂ ಕೂಡ ಧರ್ಮಶಿಕ್ಷಣ ತರಗತಿ ಏನು ಅಂತಲೇ ಗೊತ್ತಾಗಲಿಲ್ಲ. ನಾನು ನಿಮಗೆ ಪುಸ್ತಕ ತೋರಿಸ್ತೇನೆ, ಸೊ ಅದರಲ್ಲೇ ನಾನು ಎಕ್ಸ್ಪ್ಲೇನ್ ಮಾಡಿ ಮಾಡ್ಕೊಂಡು ಹೋಗ್ತೇನೆ. ನಮಗೆ ಕೂಡ ಒಂದು ನೋಟ್ಸ್ ರೆಡಿ ಮಾಡಲಿಕ್ಕೆ ಇರ್ತದೆ. ಆ ನೋಟ್ಸ್ ಅಲ್ಲದೆ ಪ್ರತಿಯೊಬ್ಬರಿಗೂ ಫ್ರೀಯಾಗಿ ಒಂದೊಂದು ಭಗವದ್ಗೀತೆ ಪುಸ್ತಕವನ್ನು ಕೂಡ ಕೊಡ್ತಾರೆ. ಆ ಭಗವದ್ಗೀತೆ ಪುಸ್ತಕದಲ್ಲಿರುವ ಶ್ಲೋಕಗಳನ್ನು, ಅಂದರೆ ಭಗವದ್ಗೀತೆಯನ್ನು ಹೇಗೆ ಸರಿಯಾಗಿ ಕಂಠಪಾಠ ಮಾಡುವುದು, ಹೇಗೆ ಸ್ಪಷ್ಟವಾಗಿ ಹೇಳಬೇಕು, ಅದರ ಅರ್ಥವೇನು, ಅದೆಲ್ಲ ನಮ್ಮ ಗುರುಗಳು ತಿಳಿಸಿಕೊಡ್ತಾರೆ. ಸೊ ನಮ್ಮ ಗುರುಗಳು ಯಾರಂದರೆ ಡಾಕ್ಟರ್ ಅರುಣ್ ಉಳ್ಳಾಳ್ ಸರ್ ಅವರು. ವಯಸ್ಸಿನಲ್ಲಿ ಕಿರಿಯವರು, ಆದರೂ ಅವರ ಜ್ಞಾನ ಭಂಡಾರ ಎಷ್ಟು ಇದೆ ಅಂದರೆ ನನಗೆ ಅವರನ್ನು ನೋಡುವಾಗ ಒಂದು ಹ್ಯೂಮನ್ ಕಂಪ್ಯೂಟರ್ ಅಂತ ಅನಿಸ್ತದೆ. ಯಾಕಂದರೆ ಅವರ ಹತ್ರ ಎಷ್ಟು ಜ್ಞಾನ ಭಂಡಾರ ಇದೆ ಅಂತೆ ಇದೆ ಅಂದರೆ ಅವರಲ್ಲಿ ಯಾವುದೇ ವಿಷಯ ಕೇಳಿ ಸರಾಗವಾಗಿ ಹೇಳ್ತಾರೆ. ಯಾವುದೇ ಒಂದು ವಿಷಯವಾಗಿ ಕೇಳಿ, ಅಥವಾ ಈಗ ಮೊನ್ನೆ ತರಗತಿಯಲ್ಲೇ ಒಂದು ಗಂಟೆಯ ತರಗತಿ ಆದ ನಂತರ ಅದರಲ್ಲೇ ಒಂದು ಹತ್ತು ನಿಮಿಷಗಳ ಕಾಲ ಸಂವಾದ ಕಾರ್ಯಕ್ರಮ ಇರ್ತದೆ. ಅಂದರೆ ನಮಗೆ ಯಾವುದೇ ವಿಷಯದ ಬಗ್ಗೆ ಗೊತ್ತಿಲ್ಲದ್ದು ಅವರ ಹತ್ರ ಕೇಳಬಹುದು. ಈ ರೀತಿ ಕೇಳುವಾಗ ಪೊಳಲಿಯ ಚೆಂಡು ಯಾ ಯಾವ ಯಾಕೆ ಒಂದು ತಿಂಗಳ ಕಾಲ ನಡೀತದೆ, ಬೇರೆ ವಾಮಂಜೂರಲ್ಲೆಲ್ಲ ಹದಿನೈದು ದಿವಸಗಳ ಕಾಲ ನಡೆಯುವುದಲ್ಲ ಅಂತ ಕೇಳುವಾಗ ಅವರು ಎಷ್ಟು ಶ್ಲಾಘನೀಯವಾಗಿ ಅಂದರೆ ಎಷ್ಟು ನಿರಾಳವಾಗಿ ಆ ವಿಷಯದ ಬಗ್ಗೆ ಮಾತನಾಡಿದರು ಗೊತ್ತುಂಟಾ? ಸೊ ಇಂತಹ ಗುರುಗಳನ್ನು ಪಡೆದ ನಾವೇ ಧನ್ಯರು ಅಂತ ಹೇಳಬಹುದು. ಸೊ ನಮಗೆ ಎಷ್ಟೋ ವಿಷಯ ಗೊತ್ತಿಲ್ಲದು ನಮ್ಮ ಮಕ್ಕಳು ಕೇಳುವಾಗ ನಾವು ಅವರಿಗೆ ಹೇಗೆ ಹೇಳುದು, ಹೇಗೆ ಉತ್ತರ ಕೊಡೋದು ಅಂತ ಅಂದ್ಕೊಳ್ತಾ ಇದ್ವಿ. ನಾನು ಕೂಡ ಮುಂಚೆ ನನ್ನ ಮಗ ಹೇಗೆ ಅಂದರೆ ಅವನು ಎಲ್ಲಿಯಾದರೂ ಜಾತ್ರೆಗ ಅಥವಾ ದೇವಸ್ಥಾನಕ್ಕೆ ಹೋಗುವಾಗ ಅಲ್ಲಿದ್ದು ವಿಷಯ ಎಲ್ಲ ಕೇಳ್ತಾನೆ. ಆದರೆ ನನಗೇನೆ ಅಂದರೆ ಅಲ್ಲಿದ್ದು ವಿಷಯ ಕರೆಕ್ಟಾಗಿ ಗೊತ್ತಿರೋದಿಲ್ಲ. ಆಗ ನನಗೇನೆ ಒಂಥರ ಮುಜುಗರ ಆಗ್ತದೆ, ಅಯ್ಯೋ ನನಗೆ ಗೊತ್ತಿಲ್ಲಲ್ಲ, ನಾನು ಇವನಿಗೆ ಹೇಗೆ ಹೇಳುದು ಅಂತ. ಆದರೆ ಈ ಕ್ಲಾಸಿಗೆ ಹೋದ ನಂತರ ಅವನು ಕೇಳುವ ಪ್ರತಿಯೊಂದು ಕ್ವಶನ್ಗೆ ನಾನು ಉತ್ತರ ಕೊಡುವ ಹಾಗೆ ಆಗಿದ್ದೇನೆ. ಇನ್ ಕೇಸ್ ನನಗೆ ಯಾವುದಾದ್ರೂ ಉತ್ತರ ಗೊತ್ತಿಲ್ಲದಿದ್ದರೆ ನಾನು ಅವನ ಹತ್ರ ಹೇಳ್ತೇನೆ, ನೆಕ್ಸ್ಟ್ Class ಭಜನೆ ಕ್ಲಾಸಿಗೆ ಹೋಗುವಾಗ, ಧರ್ಮ ಶಿಕ್ಷಣ ಕ್ಲಾಸಿಗೆ ಹೋಗುವಾಗ ಸರ್ ಹತ್ರ ಕೇಳು ಅಂತ. ಸೊ ಅಲ್ಲಿ ಕೇಳ್ತಾರೆ. ಆಗ ಅದರ ಬಗ್ಗೆ ಅವರು ಹೇಳ್ತಾರಲ್ಲ, ನಮ್ಮ ಮಕ್ಕಳಿಗೂ ಕೂಡ ಗೊತ್ತಾಗ್ತದೆ, ನಮಗೆ ಕೂಡ ಗೊತ್ತಾಗ್ತದೆ. ಇನ್ನು ಇದರಲ್ಲಿ ಒಂದು ಒಂದು ರೂಪಾಯಿ ಕೂಡ ಸರ್ ಅವರ ದಕ್ಷಿಣೆಯಾಗಿ ತಗೊಳ್ಳೋದಿಲ್ಲ. ಬೇರೆ ನಾವು ಗೌರ್ಮೆಂಟ್ ಸ್ಕೂಲ್ಗೆ ಬೇಕಾದರೂ ಹೋಗಿ, ಪ್ರೈವೇಟ್ ಸ್ಕೂಲ್ದ ಬಗ್ಗೆ ಮಾತಾಡೋದೇ ಬೇಡ. ಅದರ ಫೀಸ್ ಎಷ್ಟು ಇದೆ ಅಂತಂದರೆ ಕೈಗೆ ಎಟಕ್ಲಿಕ್ಕೇನೆ ಸಾಧ್ಯ ಇಲ್ಲ, ಅಷ್ಟು ಫೀಸ್ ಇದೆ. ಆದರೆ ಗೌರ್ಮೆಂಟ್ ಸ್ಕೂಲಲ್ಲಿ ಕೂಡ ಪರೀಕ್ಷಾ ಶುಲ್ಕ ಅಂತ ತಗೊಳ್ತಾರೆ. ಆದರೆ ಇಲ್ಲಿ ಒಂದು ರೂಪಾಯಿ ಕೂಡ ಯಾರ ಯಾವ ಒಬ್ಬರು ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಂದ ತಗೊಳ್ಳೋದಿಲ್ಲ. ಸೊ ಅವರಿಗೆ ಹೇಗೆ ಬೇಕಂದರೆ ಉತ್ತಮ ಸಮಾಜ ನಿರ್ಮಾಣ, ಅದು ಮಾತ್ರ ಅವರ ಐಡಿಯಾ. ಸೊ ಒಂದು ರೂಪಾಯಿ ಕೂಡ ಹಣ ತಗೊಳ್ಳದೆ ಅವರ ನಿಸ್ವಾರ್ಥ ಸೇವೆ ಉಂಟಲ್ಲ, ಅದಕ್ಕೆ ಎಷ್ಟು ವಂದನೆ ಹೇಳಿದರೂ ಕೂಡ ಸಾಲೋದಿಲ್ಲ ಅಂತಲೇ ಹೇಳ್ಬೋದು. ಸೊ ನಾರಾಯಣ್ ಗುರುಗಳು ಕೂಡ ಹೇಳುವುದು ಅಷ್ಟೇ. ಸೊ ಏನಂದರೆ ಇಂದಿನ ಪ್ರಜೆಗಳೇ ನಾಳಿನ ಜನಾಂಗ ಅಂತ ಹೇಳ್ತಾರೆ. ಸೊ ಇಂದಿನ ಪ್ರಜೆಗಳು ಚೆನ್ನಾಗಿದ್ರೆ ಅವರು dharma, ಅವರ dharma ಏನು, ಸೊ ಯಾವ ಥರ ಇರಬೇಕು, ಕೆಲವು ಮ್ಯಾನರ್ಸ್ ಅಂತ ಇರ್ತದಲ್ಲ, ಅದೆಲ್ಲ ಅವರು ತಿಳಿದಿದ್ರೆ ಮಾತ್ರ ಮುಂದಿನ ಜನಾಂಗ ಉತ್ತಮವಾಗಲಿಕ್ಕೆ ಸಾಧ್ಯ. ಸೊ ಹಾಗಾಗಿ ಇಂದಿನ ಜನಾಂಗವನ್ನು ತಿದ್ದಿ ತೀಡುವ ಒಂದು ಕಾರ್ಯ ಉಂಟಲ್ಲ, ಆ ಧರ್ಮ ಶಿಕ್ಷಣ ತರಗತಿಯ ಮೂಲಕ ನಮ್ಮ ಗುರುಗಳು ಮಾಡ್ತಾ ಇದ್ದಾರೆ. ಸೊ ನಮ್ಮ ಗುರುಗಳಿಗೆ ಸೊ ಈ ವಿಡಿಯೋದಲ್ಲಿ ನಾನು ಕೋಟಿ ಕೋಟಿ ವಂದನೆ ಅಂತ ಹೇಳಲಿಕ್ಕೆ ಪ್ರಯತ್ನ ಪಡ್ತೇನೆ. ಹಾಗೆಯೇ ಇದು ತರಗತಿ ನಮ್ಮ ಊರಿನಲ್ಲಿ ಅಲ್ಲ, ಬೇರೆ ಬೇರೆ ಊರಿನಲ್ಲಿ ಕೂಡ ಆಗ್ತದೆ. ಶ್ಲಾಘನೀಯ ವಿಷಯ ಅಂದರೆ ಆ ತರಗತಿ ಆಗ್ತದೆ, ತರಗತಿಗೆ ವಿದ್ಯಾರ್ಥಿನಿ ವಿದ್ಯಾರ್ಥಿ ವಿದ್ಯಾರ್ಥಿ ವಿದ್ಯಾರ್ಥಿನಿಯರುಗಳು ಬರೋದು ಕಮ್ಮಿ ಆಗ್ತಾ ಉಂಟು. ಅವರು ಏನು ಅನ್ಕೊಳ್ತಾರಂತೆ, ಎಂತ ಇದು ಸರ್ ಬಂದು ಏನೋ ಒಂದು ವಿಷಯದಾಗೆ ಮಾತಾಡ್ತಾರೆ, ಬರೀ ಬೋರ್ ಅಂತ ಅನ್ಕೊಳ್ತಾರೆ. ಆದರೆ ಏನೂ ಬೋರ್ ಇಲ್ಲ, ಒಳ್ಳೆಯ ವಿಷಯದ ಬಗ್ಗೆನೇ ಸರ್ ಮಾತಾಡೋದು ಮಾತಾಡೋದು ಮಾತ್ರ ಅಲ್ಲ, ಇಲ್ಲಿ ನಮಗೆ ಫನ್ ಮೂಮೆಂಟ್ಸ್ ಕೂಡ ಇರ್ತದೆ. ಯಾವ ಥರ ಅಂದರೆ ಹಾಡು ಹಾ ಕಲಿಸಿಕೊಡ್ತಾರೆ, ಹೊಸ ಹೊಸ ಭಜನೆಗಳನ್ನು ಕಲಿಸಿಕೊಡ್ತಾರೆ. ಸೊ ಆಗ ನಮಗೆ ಉತ್ಸಾಹ ಬರ್ತದೆ. ಅದಲ್ಲದೆ ಕುಣಿತ ಭಜನೆ ಕಲಿಸಿಕೊಡ್ತಾರೆ. ಈಗ ವಿವೇಕಾನಂದ ಜಯಂತಿಯವತ್ತು ಒಂದೊಂದು ಮಕ್ಕಳಿಗೆ ಪ್ರತಿ ತರಗತಿಗಳಲ್ಲೂ ಅಮೃತ ವಚನ ಹೇಳಿಕ್ಕೆ ಇರ್ತದೆ, ಅದಲ್ಲದೆ ಗೀತೆ ಹಾಡಲಿಕ್ಕೆ ಇರ್ತದೆ. ಈಗ ವಿವೇಕ ಜಯಂತಿಯವತ್ತು ವಿವೇಕಾನಂದರ ಗೀತೆ ಹಾಡಲಿಕ್ಕೆ ಇರ್ತದೆ. ಅದು ಕೂಡ ನಾನು ವಿಡಿಯೋ ಕೆಲವುಗಳನ್ನು ಶೇರ್ ಮಾಡ್ತೇನೆ. ನಾನು ಕೂಡ ವಿವೇಕಾನಂದ ಜಯಂತಿ ವಿವೇಕಾನಂದರ ಆ ಗೀತೆಯನ್ನು ಹಾಡಿದ್ದೆ. ಕೆಲವರು ಅವರ ಬಗ್ಗೆ ಮಾತಾಡ್ತಾರೆ, ಭಾಷಣ ಮಾಡ್ತಾರೆ. ಆಗ ಮಕ್ಕಳಿಗೆ ಏನು ಗೊತ್ತುಂಟಾ, ಆ ಸ್ಟೇಜ್ ಫಿಯರ್ ಅಂದರೆ ಎದುರು ಬಂದು ಮಾತನಾಡುವ ಧೈರ್ಯ ಬರ್ತದೆ, ಆ ಸ್ಟೇಜ್ ಫಿಯರ್ ಅವರಿಗೆ ಹೋಗ್ತದೆ. ಸೊ ಇದೆಲ್ಲ ಕೂಡ ಧರ್ಮ ಶಿಕ್ಷಣ ತರಗತಿಯಲ್ಲಿ ಮಾಡ್ತಾರೆ. ಸೊ ಅದಲ್ಲದೆ ನಮ್ಮ ನೋಟ್ಸ್ ಯಾವ ಥರ ಇರ್ತದೆ, ಅದರಲ್ಲಿ ಯಾವುದೆಲ್ಲ ಚಟುವಟಿಕೆಗಳು ಆಗ್ತದೆ, ಅಂದರೆ ಯಾವುದೆಲ್ಲ ವಿಷಯದ ಬಗ್ಗೆ ಹೇಳಿಕೊಡ್ತಾರೆ, ಅದನ್ನು ಕೂಡ ನಾನು ತೋರಿಸ್ತೇನೆ. ಈಗ ನೋಡಿ, ಈ ಎರಡು ಪುಸ್ತಕ ನಮಗೆ ಇದನ್ನು ಶಿಕ್ಷಣ ಕ್ಲಾಸ್ಗೆ, ಧರ್ಮ ಶಿಕ್ಷಣ ಕ್ಲಾಸ್ಗೆ ಹೋಗುವಾಗ ತಕೊಂಡು ಹೋಗ್ಲಿಕ್ಕೆ ಇರ್ತದೆ. ಸೊ ಇದು ನಾವು ಮಾಡಿದಂತಹ ಪುಸ್ತಕ. ಇದು ಬಂದ್ಬಿಟ್ಟು ಅಲ್ಲಿ ಕೊಟ್ಟಂತಹ ಪುಸ್ತಕ ಭಗವದ್ಗೀತೆ, ಶ್ರೀಮದ್ ಭಗವದ್ಗೀತಾ ಪುಸ್ತಕ. ಒಂದು ರೂಪಾಯಿ ಕೂಡ ಹಣ ತಕೊಳ್ಳದೆ ಅವರು ಕೊಟ್ಟಂತಹ ಪುಸ್ತಕ. ಎಲ್ಲರ ಮನೆಯಲ್ಲೂ ಇಂತಹದೊಂದು ಪುಸ್ತಕ ಇರಲೇಬೇಕು ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಸೊ ಇದರ ಬಗ್ಗೆ ನಾನು ಜಾಸ್ತಿ ಮಾತಾಡಲ್ಲ, ಯಾಕಂದರೆ ಆಗಲೇ ನಾನು ಹೇಳಿದ್ದೇನೆ, ಇದನ್ನು ನಮಗೆ ಅರ್ಥ ಆಗುವ ತರ ಹಾಗೆ ಸರ್ ಕಲಿಸಿಕೊಡ್ತಾ ಇದ್ದಾರೆ. ಸೊ ಇದು ಇನ್ನೂ ಕಂಪ್ಲೀಟ್ ಆಗಲಿಲ್ಲ, ಕಲಿಸಿಕೊಡ್ತಾನೆ ಇದ್ದಾರೆ. ಅದು ಬಿಟ್ಟು ಇದು ನೋಡಿ ಪುಸ್ತಕ, ನಮಗೆ ಮಾಡಿದಂತಹ ಪುಸ್ತಕ, ನಾವು ಮಾಡಿದಂತಹ ಪುಸ್ತಕ. ಫಸ್ಟಲ್ಲಿ ಇದರಲ್ಲಿ ಕೆಲವು ಭಾಗಗಳನ್ನು ಮಾಡಿದ್ದಾರೆ. ಮೊದಲನೇದಂದ್ರೆ ಪಠಣ ವಿಭಾಗ ಅಂತ. ಪಠಣ ವಿಭಾಗದಲ್ಲಿ ಬಂದ್ಬಿಟ್ಟು ಶ್ಲೋಕಗಳು, ಗಣಪತಿದ್ದು ಶ್ಲೋಕ, ಗುರು ಬ್ರಹ್ಮ ಗುರು ವಿಷ್ಣು ಅಂದರೆ ಗುರುವಿದು, ಮತ್ತೆ ದೇವಿದು ಶ್ಲೋಕ ಅದೆಲ್ಲ ಇರ್ತದೆ. ಮತ್ತೆ ನಿತ್ಯ ಪಠಿಸುವಂತಹ ಶ್ಲೋಕಗಳು, ಇದೆಲ್ಲ ನಮಗೆ ಗೊತ್ತಿರುವ ಗೊತ್ತಿರಬೇಕಾದಂತಹ ಶ್ಲೋಕಗಳು. ಕರವಂದನೆ ಮಂತ್ರ, ಭೂವಂತನ ಭೂವಂದನ ಮಂತ್ರ, ಜಲ ಮಂತ್ರ, ಪ್ರದಕ್ಷಿಣ ಮಂತ್ರ, ದೀಪ ಹೊತ್ತಿಸುವಾಗ ನಾವು ಯಾವ ಮಂತ್ರ ಹೇಳಬೇಕದು, ಮತ್ತು ದೇವತಾ ಶ್ಲೋಕಗಳನ್ನು ಕಲಿಸ್ತಾರೆ. ಇದೆಲ್ಲ ಅಂದರೆ ನಮಗೆ ಗೊತ್ತಿರುವುದಿಲ್ಲ. ಸೊ ನಮ್ಮ ಮಕ್ಕಳಿಗೆ ತಿಳಿಸ್ಬೇಕು ಇದನ್ನೆಲ್ಲ. ಸೊ ನಮಗೆ ಆಗದನ್ನು ಆ ಧರ್ಮ ಶಿಕ್ಷಣ ತರಗತಿ ಮಾಡ್ತಾ ಇದ್ದೆ. ಸೊ ನವಗ್ರಹ ಮಂತ್ರ, ತೀರ್ಥ ತೀರ್ಥವನ್ನು ಸ್ವೀಕಾರ ಮಾಡುವಾಗ ಯಾವ ಮಂತ್ರವನ್ನು ಹೇಳಬೇಕು, ಸೊ ಮುದ್ರಿಕೆ ಯಾವ ಥರ ಇರಬೇಕು, ಅದನ್ನು ಕೂಡ ಪ್ರತಿಯೊಂದು ಸೂಕ್ಷ್ಮ ವಿಷಯಗಳನ್ನು ಕೂಡ ಅದಲ್ಲಿ ಅಲ್ಲಿ ಹೇಳಿಕೊಡ್ತಾ ಇದ್ದಾರೆ. ಮಂಗಳ ಶಾಂತಿ ಮಂತ್ರ ಆಗಲಿ ಅಥವಾ ಫಲಶ್ರುತಿ ಮಂತ್ರ, ದೇವಿ ಕೀರ್ತನೆ, ಮಹಾಲಕ್ಷ್ಮಿ ಅಷ್ಟಕ, ಇದೆಲ್ಲ ಮಕ್ಕಳ ಬಾಯಲ್ಲಿ ಎಷ್ಟು ನಿರಾಳವಾಗಿ ಬರ್ತದೆ ಅಂದರೆ, ನನ್ನ ಮಗ ಕೂಡ ಹೇಳಿದ ಶ್ಲೋಕವನ್ನು ನಾನು ಅಪ್ಲೋಡ್ ಮಾಡಿದ್ದೆ, ಅದು ಕೂಡ ನೀವು ನೋಡಿ ಆಗ ಗೊತ್ತಾಗ್ತದೆ ಒಂದನೇ ತರಗತಿಯ ಮಗು ಎಷ್ಟು ಚೆನ್ನಾಗಿ ಶ್ಲೋಕ ಹಾಡ್ತದೆ. ನಾನು ನನ್ನ ಮಗನ ವಿಷಯವಾಗಿ ಹೇಳುವುದಲ್ಲ, L K G U K G ಮಕ್ಕಳು ಕೂಡ ಅಲ್ಲಿ ಬರ್ತದೆ, ಎಷ್ಟು ಚೆನ್ನಾಗಿ ಶ್ಲೋಕ ಹೇಳ್ತಾರೆ ಗೊತ್ತುಂಟಾ. ಅದನ್ನು ನೋಡಲಿಕ್ಕೇನೆ ಒಂದು ಖುಷಿ ಅಂತಲೇ ಹೇಳ್ಬಹುದು. ಸೊ ಇದು ಪಠಣ ವಿಭಾಗದಲ್ಲಿ ಇಷ್ಟ ಆದರೆ ನೆಕ್ಸ್ಟ್ ಬರೋದು ನಮಗೆ ಶಾಸ್ತ್ರ ವಿಭಾಗ ಅಂತ. ಶಾಸ್ತ್ರ ವಿಭಾಗ ಅಂದರೆ ಆಲಯ ಶಾಸ್ತ್ರ, ಈ ರೀತಿ ಪಾಠಗಳು ಇರ್ತದೆ ನಮಗೆ. ಆಲಯ ನಿರ್ಮಾಣ ಹೇಗಿರಬೇಕು, ಆಲಯದ ವಾಸ್ತು, ಆಲಯ ಸಂಸ್ಕಾರ ಶಾಸ್ತ್ರ, ಆಲಯ ನಿಯಮಗಳು, ಇದೆಲ್ಲ ಹೇಳ್ತಾರೆ. ಅಂದರೆ ಇದೆಂತ ಅಂದರೆ ಒಂದು ದೇವಸ್ಥಾನ ಯಾವ ಥರ ಆಗಿದೆ, ಅಲ್ಲಿ ಏನೇನಿರ್ತದೆ. ಸೊ ಒಂದು ಮನೆ ಕಟ್ಟುವಾಗ ಯಾವ ರೀತಿ ಮನೆಯನ್ನು ಪ್ಲ್ಯಾನ್ ಮಾಡ್ತಾರೆ ನೋಡಿ, ಹಾಗೇನೆ ಒಂದು ದೇವಸ್ಥಾನ ಕಟ್ಟುವಾಗ ದೇವಸ್ಥಾನದಲ್ಲಿ ಯಾವ ಯಾವ ಭಾಗಗಳು ಎಲ್ಲಿರಬೇಕು ಅಂತ ಅದನ್ನೆಲ್ಲ ಇದರಲ್ಲಿ ಸೂಚಿಸ್ತಾರೆ. ಅಂದರೆ ಯಾರಾದರೂ ಬಂದು ನಮ್ಮ ಹತ್ರ ದೇವಸ್ಥಾನದ ಬಗ್ಗೆ ಕೇಳಿದರೆ ನಮಗೆ ಆ ಅಂತ ತೊದಲುವ ಬದಲು ಈ ರೀತಿ ಈ ಕ್ಲಾಸಿಗೆ ಹೋಗೋದ್ರಿಂದ ನಮಗೆ ಸರಳವಾಗಿ ಹೇಳ್ಬೋದು. ಸೊ ದೇವಸ್ಥಾನದ ಬಗ್ಗೆ ಅಂತೂ ಇದರಲ್ಲಿ ನಮ್ಮದು ಪಾಠ ಕಂಪ್ಲೀಟ್ ಆಗಿದೆ ಅಂತಲೇ ಹೇಳಬಹುದು. ಸೊ ಚೆನ್ನಾಗಿ ಹೇಳಿಕೊಟ್ಟಿದ್ದಾರೆ. ಅದು ಬಿಟ್ಟರೆ ನೆಕ್ಸ್ಟ್ ಮನನ ವಿಭಾಗ ಅಂತ ಉಂಟು. ಮನನ ವಿಭಾಗದಲ್ಲಿ ಕಾಲಜ್ಞಾನದ ಬಗ್ಗೆ ಹೇಳಿಕೊಟ್ಟಿದ್ದಾರೆ. ಸೊ ಇದೆಲ್ಲ ವಿಷಯ ನಮಗೆ ಯಾವ ಬುಕ್ಕಲ್ಲಿಯೂ ನೋಡಿ ತಿಳ್ಕೊಳ್ಳುವಂತಹದಲ್ಲ, ಅಥವಾ ಯಾರು ಯಾರು ಹೇಳಿಕೊಡ್ತಾರೆ ಈ ವಿಷಯವೆಲ್ಲ. ಸೊ ಇಂತಹ ತರಗತಿಗೆ ಹೋಗೋದ್ರಿಂದ ಇದೆಲ್ಲ ವಿಷಯದ ಬಗ್ಗೆ ಅರಿವು ಉಂಟಾ ಉಂಟಾಗ್ತದೆ ಅಂತಲೇ ಹೇಳ್ಬೋದು. ಮತ್ತು ನಾವು ಮಂಗಳೂರಿನವರು, ಸೊ ಮಂಗಳ ಮಂಗಳೂರಿನಲ್ಲಿ ತುಳು ಭಾಷೆಯಲ್ಲಿ ಕೂಡ ವಾರಗಳಿಗೆಲ್ಲ ಯಾವ ರೀತಿ ಹೇಳುವುದು ಅದು ಕೂಡ ತ ಚೆನ್ನಾಗಿ ಹೇಳಿಕೊಡ್ತಾರೆ. ಮತ್ತು ಪಂಚಘೋಷಣೆಗಳ ಬಗ್ಗೆ ಕೂಡ ಹೇಳಿದ್ದಾರೆ. ಸೊ ಅದಲ್ಲದೆ ಕೀರ್ತನ ವಿಭಾಗ ಇದೆ. ಕೀರ್ತನ ವಿಭಾಗದಲ್ಲಿ ಬಂದ್ಬಿಟ್ಟು ಭಜನೆಗಳನ್ನು ತಿಳಿಸಿಕೊಡ್ತಾ ಇದ್ದಾರೆ. ಭಜನೆಯದು ಅಂದರೆ ಗಣಪತಿದು ಭಜನೆ ಆಗಿರಲಿ ಅಥವಾ ದೇವಿ ಭಜನೆ ಆಗಿರಲಿ, ಎಲ್ಲ ದೇವರ ಭಜನೆ ಕೂಡ ಹೇಳಿಕೊಡ್ತಾ ಇದ್ದಾರೆ. ಈಗ ನಮಗೆ ಸದ್ಯಕ್ಕೆ ಹದಿನಾರು ಭಜನೆಗಳು ಆಗಿದೆ. ಸೊ ಇನ್ನೂ ಹೆಚ್ಚಿನ ಭಜನೆಗಳನ್ನು ಕಲಿಸ್ತಾ ಇದ್ದಾರೆ. ಸೊ ಈ ರೀತಿ ನಾಲ್ಕು ವಿಭಾಗಗಳಾಗಿ ಮಾಡಿದ್ದಾರೆ ಈ ಪುಸ್ತಕದಲ್ಲಿ. ಸೊ ಹಾಗಾಗಿ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ, ನಿಮ್ಮ ಊರಿನಲ್ಲಿ ಕೂಡ ಈ ರೀತಿ ಧರ್ಮಶಿಕ್ಷಣ ತರಗತಿ ಆದರೆ ದಯವಿಟ್ಟು ನೀವು ಹೋಗಿ ನಿಮ್ಮ ಮಕ್ಕಳನ್ನು ಕೂಡ ಕರ್ಕೊಂಡು ಹೋಗಿ. ಯಾಕಂದರೆ ಇಂದಿನ ಮಕ್ಕಳೇ ನಾಳಿನ ಜನಾಂಗ. ನಾಳಿನ ಜನಾಂಗ ಯಾವುದೊಂದು ಕೊಲೆ, ಸುಲಿಗೆ, ದರೋಡೆ ಈ ತ ಈ ಥರ ನಡಿಬಾರ್ದು ಅಂತ ಆಗಿದ್ರೆ ಇಂದಿನ ಮಕ್ಕಳಲ್ಲಿ ಉಂಟಲ್ಲ ಆ ಧರ್ಮ ಶಿಕ್ಷಣವನ್ನು ಅದು ಬೆಳಿಬೇಕು. ಮನುಷ್ಯ ಯಾವ ರೀತಿ ಇರಬೇಕು, ಮನುಷ್ಯನ ಕರ್ತವ್ಯ ಏನು ಅಂತ ಇಂದಿನ ಮಕ್ಕಳಿಗೆ ಗೊತ್ತಾಗಬೇಕು. ಇಂದಿನ ಈಗ ಮಕ್ಕಳ ವ ಚಿಕ್ಕ ವಯಸ್ಸಿನಲ್ಲಿ ಹೇಳಿದ್ರೇನೆ ಮಾತ್ರ ಅವರು ದೊಡ್ಡಾದ ನಂತರ ತಿಡ್ಡಿ ತಿದ್ದಿ ತೀಡಿದ ಹಾಗೆ ಆಗ್ತಾರೆ ಅಂತಲೇ ಹೇಳ್ಬಹುದು. ಸೊ ಈ ರೀತಿ ಡಾಕ್ಟರ್ ಅರುಣ್ ಉಳ್ಳಾಲ್ ಅಂತಹ ಗುರುಗಳು ಪ್ರತಿ ಊರಿನಲ್ಲೂ ಆಗಬೇಕು. ಸೊ ಅಂತಹ ಗುರುಗಳು ಬರಬೇಕಾದ್ರೆ ಇವತ್ತಿನ ಮಕ್ಕಳು ಅವರನ್ನು ಫಾಲೋ ಮಾಡಿದರೆ ಮಾತ್ರ ಅವಾಗ ಅವರು ಮುಂದೆ ಗುರುಗಳಾಗಲಿಕ್ಕೆ ಸಾಧ್ಯ ಅಂತಲೇ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಸೊ ಇವತ್ತಿನ ವಿಡಿಯೋ ನೋಡಿದ್ದಕ್ಕೆ thank you so much. So ಈ ವಿಡಿಯೋದಲ್ಲಿ ನಿಮಗೆ ಕಿಂಚಿತ್ತಾದರೂ ಸಹಾಯ ಆಗಿದೆ ಅಂತ ಅಂದ್ಕೊಳ್ತೇನೆ, ಸ್ವಲ್ಪ ಆದರೂ ವಿಷಯ ತಿಳ್ಕೊಂಡಿದ್ದೀರಿ ಅಂತ ಅಂದ್ಕೊಳ್ತೇನೆ. ಸೊ ಯಾರಾದರೂ ಒಬ್ಬ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಕೂಡ ಇಂತಹ ತರಗತಿಗೆ ಹೋಗೋದ್ರಿಂದ ಅವರು ಒಳ್ಳೆ ಒಬ್ಬರು ಮನುಷ್ಯ ಆಗಿ ನಮ್ಮ ಸಮಾಜಕ್ಕೆ ಸಿಕ್ಕಿದ್ರೆ ಅದು ಒಂದು ನನ್ನ ಭಾಗ್ಯ ಅಂತಲೇ ಅಂದ್ಕೊಳ್ಬಹುದು. ಸೊ ಎಲ್ಲರೂ ಕೂಡ ಇದರ ಮಹತ್ವದ ಬಗ್ಗೆ ತಿಳಿದುಕೊಳ್ಳಿ ಅಂತ ಹೇಳ್ತಾ ಇದ್ದೇನೆ. ಸೊ ಇವತ್ತಿನ ವಿಡಿಯೋ ಇಷ್ಟ ಆದರೆ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿಗೆಲ್ಲ ಶೇರ್ ಮಾಡಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ. So thank you so much video ಮಾ ನೋಡಿದ್ದಕ್ಕೆ. ಹೀಗೇನೆ ಸಪೋರ್ಟ್ ಮಾಡ್ತಾ ಇರಿ.
ಕೆಲವೊಂದು ಫೋಟೋಸ್ಗಳನ್ನು ನಾನಿಲ್ಲಿ ಶೇರ್ ಮಾಡಿದ್ದೇನೆ. ಇದು ನಮ್ಮ ತರಗತಿಯಲ್ಲಿ ತೆಗೆದಂತಹ ಫೋಟೋಗಳು. ಮಕ್ಕಳು ಹೇಗೆ ಎದುರು ಬಂದು ಮಾತಾಡ್ತಾರೆ ನೋಡಿ. ಇದರಲ್ಲಿ ನನ್ನ ಮಗನ ಫೋಟೋ ಕೂಡ ಉಂಟು. ಅದಲ್ಲದೆ ಬೇರೆ ಕೂಡ ಸಣ್ಣ ಸಣ್ಣ ಮಕ್ಕಳು ಹೇಗೆ ಎದುರು ಬಂದು ಮಾತಾಡ್ತಾರೆ. ಆ ಗುರು ಮಂದಿರದಲ್ಲಿ ನಮ್ಮ ಗುರುಗಳ ಡಾಕ್ಟರ್ ಅರುಣ್ ಉಳ್ಳಾಲ್ ಸರ್ ಅವರ ಮಾರ್ಗದರ್ಶನದಲ್ಲಿ ಮಾತಾಡ್ತಾರೆ ಅಂತ ನೀವೇ ನೋಡಿ. ವಿಡಿಯೋ ನೋಡಿದ್ದಕ್ಕೆ thank you so much. ಇನ್ನೊಮ್ಮೆ ಮತ್ತೊಂದು ಹೊಸ ವಿಡಿಯೋ ಜೊತೆ ಬರ್ತೇನೆ.